ಸ್ನೇಹಿತರೆ, ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ 8 ಜ್ಯೋತಿರ್ಲಿಂಗಗಳ ಸ್ಥೂಲ ಪರಿಚಯವನ್ನು ಇಲ್ಲಿವರೆಗೂ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ನೀವು 9ನೇ jyotirlinga ಕಾಶಿ ವಿಶ್ವನಾಥ ದೇವಾಲಯದ ಬಗ್ಗೆ ಅರಿಯುವಿರಿ. ಕಾಶಿ ವಿಶ್ವನಾಥನು ಬಾವಿಯಲ್ಲಿ ಅಡಗಿದ್ದನೇ? ಇದರ ಹಿಂದಿನ ರಹಸ್ಯವೇನು ತಿಳಿಯೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಣೆ ಮಾಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಉತ್ತರ ಪ್ರದೇಶದ ವಾರಣಾಸಿಯಲ್ಲಿರುವ ಕಾಶಿ ವಿಶ್ವನಾಥ ದೇವಾಲಯವು ದ್ವಾದಶ ಜ್ಯೋತಿರ್ಲಿಂಗಕ್ಕೆ ನೆಲೆಯಾಗಿದೆ. ಈ ದೇವಾಲಯವು ಪವಿತ್ರ ಗಂಗಾ ನದಿಯ ಪಶ್ಚಿಮ ದಡದಲ್ಲಿದೆ ಮತ್ತು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದ್ದು, ವಾಸ್ತವವಾಗಿ ಇದು ಶಕ್ತಿಪೀಠ ಮತ್ತು ಜ್ಯೋತಿರ್ಲಿಂಗವು ಒಟ್ಟಿಗೆ ಇರುವ ಸ್ಥಳವಾಗಿದೆ. ಇದು ಎಲ್ಲ ಶಿವ ದೇವಾಲಯಗಳಲ್ಲಿ ಅತ್ಯಂತ ಪವಿತ್ರವಾಗಿದ್ದು, ಮುಖ್ಯ ದೇವತೆಯನ್ನು ವಿಶ್ವನಾಥ ಅಥವಾ ವಿಶ್ವೇಶ್ವರ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ, ಅಂದರೆ ಬ್ರಹ್ಮಾಂಡದ ಆಡಳಿತಗಾರ. 3500 ವರ್ಷಗಳ ದಾಖಲಿತ ಇತಿಹಾಸವನ್ನು ಹೊಂದಿರುವ ದೇವಾಲಯದ ಪಟ್ಟಣವನ್ನು ವಿಶ್ವದ ಅತ್ಯಂತ ಹಳೆಯ ಜೀವಂತ ನಗರವೆಂದು ಪರಿಗಣಿಸಲಾಗಿದೆ. ಇದನ್ನು ಕಾಶಿ ಎಂದೂ ಕರೆಯುತ್ತಾರೆ. ದೇವಾಲಯದ ಸಂಕೀರ್ಣವು ನದಿಯ ಸಮೀಪದಲ್ಲಿರುವ ವಿಶ್ವನಾಥ ಗಾಲಿ ಎಂಬ ಸಣ್ಣ ಪಥದಲ್ಲಿ ನೆಲೆಗೊಂಡಿರುವ ಸಣ್ಣ ದೇವಾಲಯಗಳ ಸರಣಿಯನ್ನು ಒಳಗೊಂಡಿದೆ. ದೇಗುಲದಲ್ಲಿರುವ ಮುಖ್ಯ ದೇವತೆಯ ಲಿಂಗವು 24 ಇಂಚು ಎತ್ತರ ಮತ್ತು 35 ಇಂಚು ಸುತ್ತಳತೆ ಹೊಂದಿದ್ದು, ಬೆಳ್ಳಿಯ ಬಲಿಪೀಠದಲ್ಲಿ ಇರಿಸಲಾಗಿದೆ. ಮುಖ್ಯ ದೇವಾಲಯವು ಚತುರ್ಭುಜವಾಗಿದ್ದು, ಅದರ ಸುತ್ತಲೂ ದೇವಾಲಯದ ಸಂಕೀರ್ಣದಲ್ಲಿ ಕಾಲಭೈರವ, ಕಾರ್ತಿಕೇಯ, ಅವಿಮುಕ್ತೇಶ್ವರ, ವಿಷ್ಣು, ಗಣೇಶ, ಶನಿ, ಶಿವ ಮತ್ತು ಪಾರ್ವತಿಗೆ ಸಣ್ಣ ದೇವಾಲಯಗಳಿವೆ. ಪವಿತ್ರ ಗಂಗಾ ನದಿಯ ದಂಡೆಯ ಮೇಲಿರುವ ವಾರಣಾಸಿಯನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಕಾಶಿ ವಿಶ್ವನಾಥ ದೇವಾಲಯದ ಒಳಗೆ ಶಿವ ವಿಶ್ವೇಶ್ವರ ಅಥವಾ ವಿಶ್ವನಾಥನ ಜ್ಯೋತಿರ್ಲಿಂಗವಿದೆ. ಭಾರತದ ಆಧ್ಯಾತ್ಮಿಕ ಇತಿಹಾಸದಲ್ಲಿ ವಿಶ್ವೇಶ್ವರ ಜ್ಯೋತಿರ್ಲಿಂಗವು ಬಹಳ ವಿಶೇಷವಾದ ಮತ್ತು ವಿಶಿಷ್ಟವಾದ ಮಹತ್ವವನ್ನು ಹೊಂದಿದೆ. ದೇವಸ್ಥಾನಕ್ಕೆ ಭೇಟಿ ನೀಡುವುದು, ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಮೋಕ್ಷದ ಹಾದಿಯಲ್ಲಿ ಕರೆದೊಯ್ಯುತ್ತದೆ ಎಂದು ನಂಬಲಾದ ಹಲವು ವಿಧಾನಗಳಲ್ಲಿ ಒಂದಾಗಿದೆ. ಹೀಗಾಗಿ ಪ್ರಪಂಚದಾದ್ಯಂತ ಹಿಂದೂಗಳು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಈ ಸ್ಥಳಕ್ಕೆ ಭೇಟಿ ನೀಡಲು ಪ್ರಯತ್ನಿಸುತ್ತಾರೆ. ದೇವಾಲಯದ ತೀರ್ಥಯಾತ್ರೆಯ ನಂತರ ಕನಿಷ್ಠ ಒಂದು ಆಸೆಯನ್ನು ತ್ಯಜಿಸಬೇಕು ಎಂಬ ನಂಬಿಕೆ ಇದೆ ಮತ್ತು ತೀರ್ಥಯಾತ್ರೆಯು ದಕ್ಷಿಣ ಭಾರತದ ತಮಿಳುನಾಡಿನ ರಾಮೇಶ್ವರದಲ್ಲಿರುವ ದೇವಾಲಯಕ್ಕೂ ಭೇಟಿ ನೀಡುವುದನ್ನು ಒಳಗೊಂಡಿರುತ್ತದೆ. ಶಿವನ ಆರಾಧನೆಯಿಂದ ಮರಣ ಮತ್ತು ಸಂಸಾರದಿಂದ ಸ್ವಾತಂತ್ರ್ಯವನ್ನು ಸಾಧಿಸುತ್ತಾನೆ ಎಂದು ಅನೇಕ ದಂತಕಥೆಗಳು ನಂಬುತ್ತವೆ. ಶಿವನ ಭಕ್ತರು ಮರಣದ ನಂತರ ನೇರವಾಗಿ ಕೈಲಾಸ ಪರ್ವತದ ಅವನ ನಿವಾಸಕ್ಕೆ ಅವನ ದೂತರಿಂದ ಕೊಂಡೊಯ್ಯುತ್ತಾರೆಯೇ ಹೊರತು ಯಮನಿಗೆ ಅಲ್ಲ. ವಿಶ್ವನಾಥ ದೇವಾಲಯದಲ್ಲಿ ಸ್ವಾಭಾವಿಕವಾಗಿ ಸಾಯುವ ಜನರ ಕಿವಿಗೆ ಶಿವನು ಸ್ವತಃ ಮೋಕ್ಷದ ಮಂತ್ರವನ್ನು ಊದುತ್ತಾನೆ ಎಂಬ ನಂಬಿಕೆ ಇದೆ.
ವಿಶ್ವನಾಥ ದೇವಾಲಯವು ಮೂರು ಚಿನ್ನದ ಗುಮ್ಮಟಗಳನ್ನು ಹೊಂದಿದೆ. ಹೀಗಾಗಿ ಕಾಶಿ ವಿಶ್ವನಾಥ ದೇಗುಲವನ್ನು ಸುವರ್ಣ ದೇವಾಲಯವೆಂದು ಕರೆಯುತ್ತಾರೆ. ಅದು ಅಲ್ಲದೆ ಈ ಚಿನ್ನದ ಛತ್ರಗಳನ್ನು ನೋಡಿದ ನಂತರ ನಿಮ್ಮ ಯಾವುದೇ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬುದು ನಂಬಿಕೆ. ದೇವಾಲಯದ ಇತಿಹಾಸ. ಕಾಶಿ ವಿಶ್ವನಾಥ ದೇವಾಲಯದ ಮೊದಲ ಉಲ್ಲೇಖವನ್ನು ಸ್ಕಂದ ಪುರಾಣದ ಕಾಶಿಖಂಡ ಸೇರಿದಂತೆ ಪುರಾಣಗಳಲ್ಲಿ ಕಾಣಬಹುದು. ಕುತೂಹಲಕಾರಿಯಾಗಿ ಈ ದೇವಾಲಯವು ಇತಿಹಾಸದ ಅವಧಿಯಲ್ಲಿ ಸಂಪೂರ್ಣ ವಿನಾಶ ಮತ್ತು ಪುನರ್ನಿರ್ಮಾಣವನ್ನು ಅನೇಕ ಬಾರಿ ಕಂಡಿದೆ. 1194ರಲ್ಲಿ ಕುತುಬುದ್ದೀನ್ ಐಬಕ್ ಕನೌಜ್ ರಾಜನನ್ನು ಸೋಲಿಸಿದಾಗ ಅವನ ಸೈನ್ಯದ ಕೈಗಳಿಂದ ದೇವಾಲಯವು ಮೊದಲ ಬಾರಿಗೆ ನಾಶವಾಯಿತು. ದೆಹಲಿಯ ಇಲ್ತುಮಿಶ್ ಆಳ್ವಿಕೆಯಲ್ಲಿ ದೇವಾಲಯವನ್ನು ಪುನರ್ನಿರ್ಮಿಸಲಾಯಿತು ಮತ್ತು ಸಿಕಂದರ್ ಲೋಧಿಯ ಕಾಲದಲ್ಲಿ ಮತ್ತೆ ಕೆಡವಲಾಯಿತು. ಮೊಘಲ್ ಚಕ್ರವರ್ತಿ ಅಕ್ಬರನ ಆಳ್ವಿಕೆಯಲ್ಲಿ ರಾಜ ಮಾನ್ಸಿಂಗ್ ದೇವಾಲಯವನ್ನು ಪುನರ್ನಿರ್ಮಿಸಿದನು. 1669ರಲ್ಲಿ ಚಕ್ರವರ್ತಿ ಔರಂಗಜೇಬ್ ದೇವಾಲಯವನ್ನು ನಾಶಪಡಿಸಿದನು ಮತ್ತು ಅದರ ಸ್ಥಳದಲ್ಲಿ ಜ್ಞಾನವಾಪಿ ಮಸೀದಿಯನ್ನು ನಿರ್ಮಿಸಿದನು. ಔರಂಗಜೇಬನ ದಾಳಿಯ ಸುದ್ದಿಯನ್ನರಿತ ತಕ್ಷಣ ಅರ್ಚಕರು ಈ ದೇಗುಲದ ಶಿವನ ವಿಗ್ರಹವನ್ನು ವಿನಾಶದಿಂದ ರಕ್ಷಣೆ ಮಾಡಲು ಬಾವಿಯಲ್ಲಿ ಬಚ್ಚಿಟ್ಟರು ಎಂದು ಹೇಳಲಾಗುತ್ತದೆ. ಇಂದಿಗೂ ಮಸೀದಿ ಮತ್ತು ದೇವಾಲಯದ ನಡುವೆ ಈ ಬಾವಿ ಇದೆ. ಭಗವಾನ್ ಶಿವನಿಗೆ ಸಮರ್ಪಿತವಾದ ಗೋಲ್ಡನ್ ಟೆಂಪಲ್ ಎಂದು ಕರೆಯಲ್ಪಡುವ ಇದನ್ನು ಅಂತಿಮವಾಗಿ 1780ರಲ್ಲಿ ಇಂದೋರ್ನ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಮರಾಠ ರಾಜರಿಂದ ಪುನರ್ನಿರ್ಮಿಸಲಾಯಿತು. ಈ ದೇವಾಲಯವು ಪಂಜಾಬ್ ಕೇಸರಿಯ ಸಿಖ್ ಮಹಾರಾಜ ರಣಜಿತ್ ಸಿಂಗ್ ದಾನ ಮಾಡಿದ ಚಿನ್ನದ ಹೊದಿಸಿದ ಎರಡು ಗುಮ್ಮಟಗಳನ್ನು ಒಳಗೊಂಡಿದೆ. ಭಗವಾನ್ ಶಿವನು ಇಲ್ಲಿ ಆಳವಾದ ಧ್ಯಾನದಲ್ಲಿ ಮುಳುಗಿದ್ದಾನೆ. ಎಲ್ಲ ಮಾನವೀಯತೆಯ ಮೇಲೆ ತನ್ನ ಆಶೀರ್ವಾದವನ್ನು ಧಾರೆ ಎರೆಯುತ್ತಾನೆ. ಇಲ್ಲಿರುವ ಶಿವಲಿಂಗವು 56 ಸೆಂಟಿಮೀಟರ್ ಎತ್ತರವಿದ್ದು ದಕ್ಷಿಣಕ್ಕೆ ವಾಲಿದೆ. ಗರ್ಭಗುಡಿಯಲ್ಲಿ ಪಾರ್ವತಿ ದೇವಿ ಮತ್ತು ಗಣಪತಿಯೂ ಇದ್ದಾರೆ. ನಂದಿಯು ದೇವಾಲಯದ ಹೊರಕೋಣೆಯಲ್ಲಿದೆ. ಸಾಕ್ಷಿಗೋಪಾಲ ಮತ್ತು ಋಷಿ ಮಾರ್ಕಂಡೇಯನ ಚಿತ್ರವನ್ನು ಇಲ್ಲಿ ಧ್ಯಾನದಲ್ಲಿ ಪ್ರತಿನಿಧಿಸಲಾಗಿದೆ. ವಿಶ್ವನಾಥ ದೇವಾಲಯದ ಎದುರು ಪಾರ್ವತಿ ದೇವಿಗೆ ಸಮರ್ಪಿತವಾದ ಶಕ್ತಿ ದೇವಾಲಯವೂ ಇದೆ. ಇಲ್ಲಿನ ಪ್ರಮುಖ ಆಕರ್ಷಣೆಯು ಬೃಹತ್ ಮತ್ತು ಭಾರವಾದ ತ್ರಿಶೂಲ. 6 ಮೀಟರ್ ಎತ್ತರ ಮತ್ತು 90 ಸೆಂಟಿಮೀಟರ್ ಕೆಳಭಾಗದಲ್ಲಿ ದೆವ್ವಗಳ ಮೇಲೆ ದುರ್ಗಾದೇವಿಯಿಂದ ಎಸೆಯಲ್ಪಟ್ಟಿತು. ತಾಯಿ ಶಕ್ತಿ ಇಲ್ಲಿ ದೈತ್ಯ ತ್ರಿಶೂಲ ಅಥವಾ ತ್ರಿಶೂಲವಾಗಿ ಪ್ರತಿನಿಧಿಸಲಾಗುತ್ತದೆ. ಇದು 1500 ವರ್ಷಗಳಷ್ಟು ಹಳೆಯದು ಎಂದು ಅಂದಾಜಿಸಲಾಗಿದೆ ಮತ್ತು ಉತ್ತರಾಖಂಡದ ಅತ್ಯಂತ ಹಳೆಯ ಅವಶೇಷಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಪ್ರಾಚೀನ ಕಾಲದಲ್ಲಿ ವ್ಯಾಪಕವಾದ ಇಂಡೋ-ಟಿಬೆಟಿಯನ್ ಸಂಸ್ಕೃತಿಯ ವಿನಿಮಯವನ್ನು ಸೂಚಿಸುವ ಟಿಬೆಟಿಯನ್ ಶಾಸನಗಳನ್ನು ಹೊಂದಿದೆ. ಮುಖ್ಯ ಶಿವ ದೇವಾಲಯದ ಮುಂಭಾಗದಲ್ಲಿ ಇರಿಸಲಾಗಿರುವ 26 ಅಡಿ ಎತ್ತರದ ಲೋಹದ ತ್ರಿಶೂಲದ ಮೇಲೆ ನಾಗ ರಾಜವಂಶದ ವಿವರಗಳನ್ನು ಕೆತ್ತಲಾಗಿದೆ.
ತ್ರಿಶೂಲ್ನ ಒಂದು ಅದ್ಭುತ ವೈಶಿಷ್ಟ್ಯವೆಂದರೆ ಅದನ್ನು ನಿಮ್ಮ ಸಂಪೂರ್ಣ ದೇಹದ ಬಲದಿಂದ ಚಲಿಸಲಾಗುವುದಿಲ್ಲ. ಆದರೆ ನಿಮ್ಮ ಬೆರಳಿನಿಂದ ಒತ್ತಡವನ್ನು ಅನ್ವಯಿಸುವ ಕ್ಷಣದಲ್ಲಿ ಅದು ಕಂಪಿಸುತ್ತದೆ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ಪ್ರತಿಯೊಬ್ಬರಿಗೂ ವಂದನೆಗಳು. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.